ಐಟಂ ಸಾಂಗ್ ಗೆ ಸ್ಟೆಪ್ ಹಾಕಿ ರಂಜಿಸಿದ ಸಂಸದ ಸುನಿಲ್ ಬೋಸ್, ಸಾಥ್ ನೀಡಲು ಬಂದು ವೀಕ್ಷಕನಾದ ಶಾಸಕ ದರ್ಶನ್ ಧ್ರುವನಾರಾಯಣ್. ತಮಿಳು ಐಟಂ ಸಾಂಗ್ ಒಂದಕ್ಕೆ ಸಂಸದ ಸುನಿಲ್ ಬೋಸ್ ಕುಣಿದು ಕುಪ್ಪಳಿಸಿದ್ದಾರೆ. ನಂಜನಗೂಡಿನ ಖಾಸಗಿ ಶಾಲೆಯ ಕಾರ್ಯಕ್ರಮದಲ್ಲಿ ತಮಿಳು ಹಾಡಿಗೆ ವಿದ್ಯಾರ್ಥಿಗಳ ಜೊತೆ ಡ್ಯಾನ್ಸ್ ಮಾಡಿ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ನಂಜನಗೂಡು ನಗರದ ಮಿನಿ ವಿಧಾನಸೌಧದ ಸಮೀಪದಲ್ಲಿರುವ ಖಾಸಗಿ ಕಾರ್ಮೆಲ್ ಇಂಗ್ಲಿಷ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಸುನಿಲ್ ಬೋಸ್ ಅವರನ್ನು ಆಹ್ವಾನ ಮಾಡಲಾಗಿತ್ತು. ಜೊತೆಗೆ ಸ್ಥಳೀಯ ಶಾಸಕ ದರ್ಶನ್ ಧ್ರುವನಾರಾಯಣ ಅವರು ಕೂಡ ಶಾಲಾ ಮಂಡಳಿಯ ಅವರನ್ನು ಆಹ್ವಾನಿಸಿತ್ತು. ಇಬ್ಬರು ಗಣ್ಯರು ವೇದಿಕೆ ಮೇಲೆ ಏರಿದ್ರು. ಈ ವೇಳೆ ವಿದ್ಯಾರ್ಥಿಗಳು ಹಾಡಿಗೆ ಡ್ಯಾನ್ಸ್ ಮಾಡುವಂತೆ ಇಬ್ಬರು ಅತಿಥಿಗಳಿಗೆ ದುಂಬಾಲು ನಿಬ್ಬಿದ್ರು. ವಿದ್ಯಾರ್ಥಿಗಳ ಮನವಿಗೆ ಸ್ಪಂದಿಸಿದ ಜನಪ್ರತಿನಿಧಿಗಳು ಸಜ್ಜಾಗಿ ಸಂಗೀತಕ್ಕೆ ತಕ್ಕಂತೆ ಹೆಜ್ಜೆ ಹಾಕಲು ಮುಂದಾದರು. ಸ್ಟೆಪ್ಸ್ ಹಾಕಲು ತಿಳಿಯದ ದರ್ಶನ್ ಧ್ರುವನಾರಾಯಣ್ ಪ್ರೇಕ್ಷಕರಂತೆ ವೀಕ್ಷಣೆ ಮಾಡುತ್ತಾ ನಿಂತರೆ, ಸುನಿಲ್ ಬೋಸ್ ವಿದ್ಯಾರ್ಥಿಗಳನ್ನ ನಾಚಿಸುವಂತೆ ಕುಣಿದು ಎಲ್ಲರನ್ನ ಕೂಡ ರಂಜಿಸಿದರು.